ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 32. ಕೆಳಗಿನ ಕೋಷ್ಟಕವನ್ನ ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಲಿಂಗಾಣುಗಳನ್ನ ಕೊಟ್ಟಿದ್ದಾರೆ ನೋಡಿ, ಬಿ ಮತ್ತೆ small b, capital B, small b. ಇಲ್ಲಿ ಕ್ಯಾಪಿಟಲ್ ಬಿ ಅನ್ನುವಂಥದ್ದು ಕಪ್ಪು ಬಣ್ಣದ ನಾಯಿಯನ್ನ ಸೂಚಿಸಿದ್ರೆ, ಸ್ಮಾಲ್ ಬಿ ಅನ್ನುವಂಥದ್ದು ಬಿಳಿ ಬಣ್ಣದ ನಾಯಿಯನ್ನ ಸೂಚಿಸುತ್ತೆ. ಇಲ್ಲಿ ಏನಾಗಿದೆ ನೋಡಿ, B B, capital B capital B, capital B small b, ಇಲ್ಲೂ ಕೂಡ ಅದೇ ರೀತಿಯಾಗಿದೆ, ಸ್ಮಾಲ್ ಬಿ ಸ್ಮಾಲ್ ಬಿ ಇದೆ. ನೋಡಿ, ವ್ಯಕ್ತರೂಪ ಅನುಪಾತದಲ್ಲಿರುವಂತಹ ಶುದ್ಧ ಬಿಳಿ ನಾಯಿಗಳ ತಳಿ ಸಂಖ್ಯೆ ಎಷ್ಟು ಅಂತ ಇದೆ. ಇಲ್ಲಿ ಶುದ್ಧ ಬಿಳಿ ನಾಯಿಗಳು, ಶುದ್ಧ ಬಿಳಿ ನಾಯಿ ಅಂದ್ರೆ capital small b small b ಎಷ್ಟಿದೆ? ಒಂದಿದೆ. ಜೀನ್ ನಮೂನೆ ದೊರೆತ ನಾಯಿಗಳ ತಳಿ ವಿಧಗಳನ್ನ ತಿಳಿಸಿ ಅಂತ ಇದೆ. ಇಲ್ಲಿ ಜೀನ್ ನಮೂನೆಯಲ್ಲಿ ಕ್ಯಾಪಿಟಲ್ ಬಿ ಕ್ಯಾಪಿಟಲ್ ಬಿ ಎಷ್ಟಿದೆ? ಒಂದಿದೆ. ಕ್ಯಾಪಿಟಲ್ ಬಿ ಸ್ಮಾಲ್ ಬಿ ಎಷ್ಟು ನಾಯಿಗಳಿದೆ? ಎರಡಿದೆ. ಸ್ಮಾಲ್ ಬಿ ಸ್ಮಾಲ್ ಬಿ ಎಷ್ಟಿದೆ? ಒಂದಿದೆ. ಆದ್ರಿಂದ ಜೀನ್ ನಮೂನೆ ಅನುಪಾತ ಎಷ್ಟು? 1:2:1. ಶುದ್ಧ ಬಿಳಿ ನಾಯಿ ತಳಿಗಳ ಸಂಖ್ಯೆ ಎಷ್ಟು? 1. Thank you.